ಮಾನಸಿಕ ಅಸ್ವಸ್ಥೆ ಕೊಲೆ. ಹೌದು, ವಿಜಯನಗರ ಜಿಲ್ಲೆಯ ಖಾನ ಹೊಸಹಳ್ಳಿ ಹೋಬಳಿಯ ತಿಪ್ಪೇಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಮಾನಸಿಕ ಅಸ್ವಸ್ಥೆ ಮಹಿಳೆಯನ್ನು ಕೊಲೆ ಮಾಡಿರುವ ಘಟನೆ ಶುಕ್ರವಾರ ತಡರಾತ್ರಿ ಜರುಗಿದೆ. ಕೊಲೆಯಾದ ದುರ್ದೈವಿ ನೇತ್ರಾವತಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮದವಳಾಗಿದ್ದು, ಹಲವು ವರ್ಷಗಳಿಂದ ಮಾನಸಿಕ ಅಸ್ವಸ್ಥಳಾಗಿದ್ದಳು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅಸ್ವಸ್ಥವಾಗಿ ಓಡಾಡುತ್ತಿದ್ದಳು ಎಂದು ತಿಳಿದು ಬಂದಿದೆ. ವಿಜಯನಗರ ಹಾಗೂ ಚಿತ್ರದುರ್ಗ ಜಿಲ್ಲೆಯ ಗಡಿಭಾಗಗಳಲ್ಲಿ ಕೃತ್ಯ ನಡೆದಿದ್ದು, ಮಹಿಳೆಯ ತಲೆ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿರುವ ಶಂಕೆ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ವಿಜಯನಗರ ಎಸ್ಪಿ ಹಾಗೂ ಶ್ವಾನದಳ ಭೇಟಿ ನೀಡಿದರು. ಕೊಲೆಯಾದ ಘಟನಾ ಸ್ಥಳಕ್ಕೆ ವಿಜಯನಗರ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು ಹಾಗೂ ಶ್ವಾನದಳ, ಬೆರಳಚ್ಚು ತಜ್ಞರ ತಂಡ ಹಾಗೂ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ ಹಾಗೂ ಸಿಪಿಐ ವೆಂಕಟಸ್ವಾಮಿ ಖಾನ ಹೊಸಹಳ್ಳಿ, ಪಿಎಸ್ಐ ಸಿದ್ದರಾಮಪ್ಪ ಬಿದರಾಣಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ನಾಯಕನಹಟ್ಟಿ ಪಿಎಸ್ಐ ದೇವರಾಜ್, ಪೊಲೀಸ್ ಸಿಬ್ಬಂದಿ ಇದ್ದರು. Bureau report, NKS TV4 news, Nayakanahatti.
ನಮ್ಗೆ ಯಾರು ಎಂಬುದು ನಮಗೆ
ಏ
ನಾವು ತೋರಿಸ್ಬೇಕು ಸ್ವಾಮಿ. ಯಾರೆಂಬುದು ನಮಗೆ ತೋರಿಸ್ಬೇಕು.
ಅಲ್ಲ, ಏನಾಗಿತ್ತು? ಯಾವಾಗ ಮನೆಯಿಂದ ಹೋಗಿದ್ರು? ಏನಾಗಿತ್ತು?
ಯಾವ ಮನೆಯಲ್ಲಿ ನಿನ್ನೆ 6 ಗಂಟೆ 6:30 ಆಗಿತ್ತು. ನಿನ್ನೆ ಹಗಲೆಲ್ಲ ಮನೆಗದ್ದಾಳೆ, ಗುಡಿಯ ಮನೆಗಿದ್ಲು, ಮನೆಗಿದ್ಲು. ಆಮೇಲೆ 6:30 ಆದಾಗ ಹೋಗಿದ್ದಾಳೆ ಮನೆ ಬಿಟ್ಟು. ಬರ್ತಾಳೆ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ದಿನ ಬಂದಂಗೆ ಬರ್ತಾಳೆ ಬಿಡು ಅಂತ ಸುಮ್ಮನೆ ಆದ್ವಿ ಸ್ವಾಮಿ.
ಹ್ಞೂ ಏನಾಗಿದೆ?
ಏನು
ಅಲ್ಲ, ಏನಾಗಿದೆ ಅಮ್ಮ? ನಿಮ್ಗೆ ಯಾರು ಹೇಳಿದ್ರು ಏನಾಗಿದೆ ಈಗ?
ವತಿಯರು ಯಾರೋ ಬಂದು ಹೇಳಿದ್ರು.
ಹ್ಞೂ
ನಮ್ಗೆ ಅಲ್ಲಿವರೆಗೆ ಗೊತ್ತಿಲ್ಲ.
ಹ್ಞೂ ಏನಾಗಿದೆ?
ಈಗ ಏನಾಗಿದ್ದಿಲ್ಲ, ಚೆನ್ನಾಗಿತ್ತು.
ಅಲ್ಲ, ಈಗ ಏನಾಗಿದೆ?
ಇವಾಗ ಏನಾಗಿದೆ?
ಇವಾಗ ಏನಾಗೈತೆ ಅಂಬೋದು ಗೊತ್ತಿಲ್ಲ ಸ್ವಾಮಿ ನನಗೆ. ಅದು ಯಾರು ಅಂಬೋದು ಏನಂಬೋದು ನನಗೆ.
ಅಲ್ಲ, ಏನು ಕೊಲೆ ಮಾಡಿದಾರೆ ಅಂತ ಹೇಳ್ತೀರಾ? ಅತ್ಯಾಚಾರ ಆಗಿದೆಯಾ? ಏನಾಗಿದೆ?
ಕೊಲೆ ಆಗೈತೆ.
ಹ್ಞೂ
ಅದು ಕೊಲೆ ಆಗೈತೆ, ಅದು ಯಾರು ಅಂಬೋದು ನನಗೆ ತೋರಿಸ್ಬೇಕು.
ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ, ಇಂಥವ್ರು ಕರ್ಕೊಂಡು ಹೋದ್ರು ಹಿಂಗಾಗಿರ್ಬೋದು ಅಂತ?
ಡೌಟ್ ಐತಿ.
ಯಾರ ಮೇಲೆ?
ಐತಿ ಸ್ವಾಮಿ.
ಅದೇ ಯಾರ ಮೇಲೆ?
ಡೌಟ್ ಎಂಬುದು ನಾಯಕರ ಮೇಲೆ ಐತಿ ನಮಗೆ.
ಯಾರು ನಿಮ್ಮೂರಿನವರ? ಯಾರವರು?
ನಮ್ಮೂರಾಗ.
ಏನು ಹೆಸರಮ್ಮ? ಏನು ಹೆಸರು?
ಏನ್ ಹೆಸರು ಅವ್ರದ್ದು?
ಹೆಸರು ಕಾಕ.
ಹಾಂ,
ಕಾಕ.
ಹೆಸರು ಕಾಕನ. ಅವರೇ ಕರ್ಕೊಂಡು ಹೋಗಿದ್ದ ಜೊತೆಗೆ ಏನು?
ಇಲ್ಲ, ಅದು ಅದ್ರ ಆಯಾ ಮೇಲೆ ನಮಗೆ ಅನುಮಾನ,
ಯಾರ ಮೇಲೆ?
ಅವನ ಮೇಲೆ ನಮಗೆ ಅನುಮಾನ.
ಹ್ಞೂ ಅಲ್ಲ, ಇವ್ರಿಗೆ ಏನಾದರೂ ಮೊದಲಿಂತನೂ ಏನಾದರೂ ಆರೋಗ್ಯ ಸಮಸ್ಯೆ ಇತ್ತಾ?
ಇಲ್ಲ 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 ಇಲ್ಲ, ಆರೋಗ್ಯ ಸಮಸ್ಯೆ ಇತ್ತಲ್ಲ.
ಹ್ಞೂ ಆರೋಗ್ಯವಾಗಿದ್ರ ಅವರು?
ಹ್ಞೂ.
ಏನಾಗ್ಬೇಕಂತ ಹೇಳ್ತೀರಿ ಈಗ ಆರೋಪಿಗಳಿಗೆ? ಪೊಲೀಸ್ ಏನು ಮಾಡಬೇಕು?
ಅದೇ ಏನಂಬೋದು ನಮಗೆ ಹೇಳ್ಬೇಕು ಅಷ್ಟೇ.
ಶಿಕ್ಷೆ ಆಗ್ಬೇಕಂತ ಅವ್ರಿಗೆ.
ಚಿಕಿತ್ಸೆ ಆಗ್ಬೇಕಂತ.
ಹ್ಞೂ, ನಿಮ್ಮ ಹೆಸ್ರೇನಮ್ಮ?
ಶಾಂತಮ್ಮ.
ಏನಾಗ್ಬೇಕು ನಿಮ್ಗೆ ಇವರು?
ಅವರ
ಮಗಳ ಏನು?
ಮಗಳು.
ಆಯ್ತು ಸರ್, thank you.
ಎಲ್ಲ ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತೇನಪ್ಪ ಇಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಅಬ್ಬಿನಹಳ್ಳಿ ಗ್ರಾಮ ಪಂಚಾಯತಿ ಮೇನ್ ಪಂಚಾಯತಿ. ಸೊ ಇಲ್ಲಿ ಏನಪ್ಪ ಅಂದರೆ ಇವತ್ತು ಒಂದು ದಲಿತ ಒಂದು ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡುವುದರ ಮುಖಾಂತರ ಒಂದು ಮರ್ಡರನ್ನು ಮಾಡಿದರೆ ಸ್ನೇಹಿತರೆ, ಇದು ಏನಪ್ಪ ಅಂದರೆ ಒಂದು ಸಮಾಜವ ಮೋಸ್ಟ್ಲಿ ಸಮಾಜ ತಲೆ ತಿಗ್ಗೋ ತಲೆ ತಿಗ್ಗೋ ಅಂತ ಹೇಳ್ತಾ ಇದ್ವಿ. ಸೊ ಅದಿನ್ನೂ ಮುಂದುವರಿಯುತ್ತ ಹೊರತಾಗಿ ಸಾಮಾಜಿಕ ನಾಗರಿಕರು ಮೋಸ್ಟ್ಲಿ ಯಾವುದೇ ಕಾರಣಕ್ಕೆ ಡಲ್ ಆಗಿಲ್ಲ, ಕಡಿಮೆ ಮಾಡ್ತೀಯಲ್ಲ. ಯಾಕೆಂದರೆ ಕೆಲವೊಂದು ಕಡೆ ಇಚ್ಛಾಶಕ್ತಿಗಳು ಅಥವಾ ವಿಕೃತ ಕಾಮಿಗಳು ಇವೆಲ್ಲ ಮಾಡ್ತಾನೇ ಬಂದಿದ್ದಾರೆ. ಎಲ್ಲೊಂದು ಕಡೆ ನಾವು ಸರ್ಕಾರನ ಬೇರೆ ಯಾವುದೇ ಕಾರಣಕ್ಕೆ ಒಂದು ಬ್ಲೇಮ್ ಮಾಡೋದಲ್ಲ, ಆದರೆ ಇಲ್ಲಿ ನಾಗರಿಕ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಯಾಕೆ ಅರ್ಥ ಮಾಡ್ಕೊಂತಿಲ್ಲ? ನಿಮ್ಮ ಅಕ್ಕ ತಂಗಿರಿ ಇಲ್ವಾ? ನಿನ್ನ ಅಕ್ಕ ತಂಗಿ ತಾಯಿ ಇಲ್ವಾ? ಯಾಕೆ ಇದೆಲ್ಲ ಮಾಡ್ತಾ ಇದ್ದೀರಾ? ಅರ್ಥ ಮಾಡ್ಕೊಳ್ರಿ. ನೋಡಿ, ಆಕ್ಚುಲಿ ಅವ್ರಿಗೆ ಒಂದು ಮೆಂಟಲ್ 10 ವರ್ಷದಿಂದ ಅವ್ರಿಗೆ ಮೆಂಟಲ್ ಆಗಿಳೆ. ಸೊ ಅಂತ ಒಂದು ಮೆಂಟಲ್ ಆಗಿರೋಂಥ ಅಥವಾ ಒಂದು ಮನಸ್ಸನ್ನ ಶುದ್ಧ ಇಲ್ಲ ಅಂತ ಮಹಿಳೆಯನ್ನ ನೀವು ಬಳಸ್ಕೊಂಡು ಈ ಥರದ ವಿಕೃತ ಮಾಡ್ತಂದ್ರೆ ಇದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮನೆಗೆ ಅಕ್ಕ ತಂಗಿಯರಿದ್ದಾರೆ ಸ್ನೇಹಿತರೆ, ಅಕ್ಕ ತಂಗಿಯರಿದ್ದಾರೆ. ಆಮೇಲೆ ಜೊತೆಗೆ ನಿಮ್ಮ ಅಕ್ಕ ತಂಗಿಯರ ಜೊತೆಗೆ ನಿಮ್ಮ ಅಮ್ಮರಿದ್ದಾರೆ. ನೀವು ಹೆಣ್ಣಿನ ಹೊಟ್ಟೆಯಲ್ಲಿ ಬಂದಂತಾರೆ. ಆದ್ರೆ ಈ ಥರ ಒಂದು ನಡ್ಕೊ ವಿಚಾರ ಇದು ವಿಕೃತ ಕಾಮ ವಿಚಾರ ಐತಲ್ಲ, ಇದು ಒಳ್ಳೇದಲ್ಲ, ಇದು ಸಮಾಜಕ್ಕೆ ಒಳ್ಳೇದಲ್ಲ. ಸೊ ಮುಂದೆ ನೀವು ಸಹ ಇದೇ ರೂಟ್ನಾಗ ನೀವು ಅನುಭವಿಸ್ಬೇಕಾಗತ್ತೆ. ಇಲ್ಲಿ ನೋಡ್ತಿದ್ರೆ ಒಂದು ಅತ್ಯಾಚಾರ ಮಾಡಿ ಜೊತೆಗೆ ಆ ಹುಡುಗಿಯನ್ನ ಮರ್ಡರ್ ಮಾಡಿರಲ್ಲ, ಎಷ್ಟು ಇದು ಶೋಭೆ, ಇದು ಅರ್ಥ ಮಾಡ್ಕೊಳ್ರಿ. ನಿಮಗೆ ಅಲ್ಲ, ನಿಮ್ಮ ಮಕ್ಕಳಿಗೂ ನಿಮ್ಮ ತಂದರಿಗೂ ಯಾವುದೇ ಮಕ್ಕಳಿಗೆ ಮೋಸ್ಟ್ಲಿ ಇದು ತಲುಪೋದು ಪಕ್ಕ ಬಿಡ ದೇವ್ರ ಕಡೆಯಿಂದ ಇದು ಸಂದೇಶ ಅಂತ ಹೇಳ್ತೀನಿ. ಆದರೆ ನಮ್ಮ ಸರ್ಕಾರಕ್ಕೆ ನಾನು ಒತ್ತಾಯ ಪಡ್ದಂದ್ರೆ ಮಾನ್ಯ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಸಾಹೇಬರು, ಜೊತೆಗೆ ನಮ್ಮ ಗೃಹ ಮಂತ್ರಿ ಆದಂಥ ನಮ್ಮ ಜಿ ಪರಮೇಶ್ವರ್ ಅವರು, ನಮ್ಮ DK Shivakumar, ದಯವಿಟ್ಟು ನೋಡ್ರಿ, ಇಲ್ಲಿ ಶೋಷಿತ ಜನಾಂಗ ಅಂತಿಲ್ಲ, ದಲಿತ ಸಮುದಾಯ, ಆ ದಲಿತ ಸಮುದಾಯದ ಮಹಿಳೆಯನ್ನೇ ಇಷ್ಟು ವಿಕೃತವಾಗಿ ಬಳಸ್ಕೊಂಡು ಜೊತೆಗೆ ಅವಳಿಗೆ ಮಾನಸಿಕ ಅಸ್ವಸ್ಥತೆ, ಮೆಂಟಲ್ 10 ವರ್ಷದಿಂದ ಅಂತ ಹುಡುಗಿನ ಕರ್ಕೊಂಬಂದು ಒಂದು ದೊಡ್ಡ ಒಂದು ಎಲ್ಲೊಂದು ಕಡೆ ಅನಧಿಕೃತ ಜಾಗದಲ್ಲಿ ಬಳಸ್ಕೊಂಡು ಹುಡುಗಿ ಅತ್ಯಾಚಾರ ಮಾಡಿ ಇಲ್ಲ ಮರ್ಡರ್ ಮಾಡಿರಲ್ಲ, ಇದೆಲ್ಲೊಂದು ಕಡೆ ನಮಗೆ ಇಡೀ ಸಮಾಜಕ್ಕೆ ಮನಕುಲ್ಲಕ್ಕೆ ಎಲ್ಲೊಂದು ಕಡೆ ಭಾಳ ಒಂದು ಅಪಾಯಕಾಲ ಒಂದು ವಿಚಾರ ಸ್ನೇಹಿತರೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ ಏನು ಇಷ್ಟಪಡ್ತಾರೆ ಅಂದರೆ ದಯವಿಟ್ಟು ಇಂಥ ಶೋಷಿತ ವಿಚಾರಗಳಿಗೆ ದಯವಿಟ್ಟು ಎಲ್ಲೊಂದು ಕಡೆ ಗಮನ ಕೊಟ್ಟು ನಮ್ಮ ಸರ್ಕಾರ ಈ ಎಂಥ ಶೋಷಿತ ಸಮಯ ದಯವಿಟ್ಟು ನಮ್ಗೆಲ್ಲ ಒಂದು ಮನ್ನಣೆ ಕೊಡಬೇಕು.